ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇತ್ತೀಚೆಗೆ darshan ಅವರ ಒಂದು ವಿಡಿಯೋ ವೈರಲ್ ಆಯ್ತು. ಅದ್ರಲ್ಲಿ ಒಂದಷ್ಟು thanks ಹೇಳಿದ್ರು, ಅವರು ಬೆನ್ನೆಲುಬಾಗಿ ನಿಂತಿದ್ರು. ಮತ್ತೆ darshan ಅವರ ಸೆಲೆಬ್ರಿಟಿಗಳಿಗೆ ಬಿಗ್ thanks ಹೇಳಿದ್ರು. ಅವ್ರು ಬಿಟ್ಟು ಇವ್ರು ಇರಲ್ಲ, ಇವ್ರು ಬಿಟ್ಟು ಅವರು ಇರಲ್ಲ ಅಂತ ಅಭಿಮಾನಿಗಳು. ಮತ್ತೆ darshan ಹಾಗೆ ಇದ್ದಾರೆ. ಈ ಒಂದು ಆರೋಪ ಬಂದಾಗ ಯಾರ್ಯಾರು ಅವರನ್ನ ದೂರಿದ್ರು, ಯಾರ್ಯಾರು ಕಲ್ಲೆಸೆದ್ರು, ಪ್ರತಿ ಒಂದು darshan ಅವ್ರಿಗೆ ಗೊತ್ತಾಗಿದೆ. ಯಾರನ್ನ ಮನ್ಸಲ್ಲಿ ಇಟ್ಕೊಬೇಕು, ಯಾರನ್ನ ದೂರ ಇಡಬೇಕು ಅಂತ ಒಂದು ಲಿಸ್ಟೇ ರೆಡಿ ಆಗಿರುತ್ತೆ. ಮತ್ತೆ ಇನ್ನೊಂದು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ರೀಸೆಂಟ್ ಆಗಿ ದಿನಕರ್ ತೂಗುದೀಪ ಅವರು ಕೂಡ ಒಂದು ಮಾತನ್ನ ಹೇಳಿದ್ರು, ಅದನ್ನು ಪ್ಲೇ ಮಾಡ್ತೀನಿ ನೋಡಿ.
ಒಂದು ಸ- ಪರಿಸ್ಥಿತಿಲಿ ನಮ್ಮ ಜೊತೆಲಿ ಯಾರು ನಿಲ್ತಾರೆ, ಆ, ಸುಖದಲ್ಲಿ ಎಲ್ಲರೂ ನಮ್ಮವರೇ, ದುಃಖದಲ್ಲಿ ಯಾರು ಇರ್ತಾರೆ ಅನ್ನೋದೇ ತುಂಬಾ ಸ್ಟ್ರಾಂಗ್ ರಿಲೇಶನ್ಶಿಪ್ ಆಗೋದೇ ಅಲ್ಲಿ. ಸೊ ಅದು ಗೊತ್ತಾಯ್ತು ಯಾರನ್ನ ಎಲ್ಲಿಡ್ಬೇಕು ನಾವು ಅನ್ನೋದು ನಮ್ಗೆ ಅರ್ಥ ಆಯ್ತು ಅಷ್ಟೇ. ಆಕ್ಚುಲಿ ಆ ಟೈಮಲ್ಲಿ ನಾನೇ ಸ್ವಲ್ಪ ಪಾಸಿಟಿವಿಟಿ ಎಲ್ಲ ಅಮ್ಕೋಗಿತ್ತು. ನಮ್ಮ ಅತ್ತಿಗೆನೆ ನನಗೆ ಜಾಸ್ತಿ ಧೈರ್ಯ ಕೊಟ್ಟಿದ್ದು, ನಾವು ಕರ್ಕೊಬರೋಣ, don't worry, ನಾನಿದ್ದೀನಿ ಅಂತ ನನಗೆ ಉಲ್ಟಾ ಧೈರ್ಯ.
ನೋಡಿದ್ರಲ್ಲ, ನಮ್ಮವ್ರು ಯಾರು ಅಂತ ನಮ್ಗೆ ಗೊತ್ತಾಯ್ತು. ಈ ಒಂದು ಕಷ್ಟದ ಸಂದರ್ಭ ಬಂದಾಗ ನಮ್ಮವ್ರು ಯಾರು ಮತ್ತೆ ಬೇರೆಯವ್ರು ಯಾರು ಅನ್ನೋದೆಲ್ಲ ತಿಳ್ಕೊಂಡಿದೀವಿ ಅಂತ ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ ಇಂಡಸ್ಟ್ರಿಯಲ್ಲಿ ಇರೋರು ಯಾರು ಸಪೋರ್ಟ್ ಮಾಡ್ಲಿಲ್ಲ. ಆ ಒಂದು ಆರೋಪ ಬಂದಿದ ತಕ್ಷಣನೇ darshan ಅವ್ರ ಮೇಲೆ ಗೂಬೆ ಕೂರಿಸ್ಬಿಟ್ರು, ಯಾರು ನಿಂತ್ಕೊಳ್ಳಿಲ್ಲ. ಒಂದು ವಾಣಿಜ್ಯ ಮಂಡಳಿನೇ ಒಬ್ಬ ಒಬ್ಬ ಮನುಷ್ಯ ಕೂಡ darshan ಪರವಾಗಿ ಮಾತಾಡ್ಲಿಲ್ಲ. ಆದ್ರೆ ಸೆಲೆಬ್ರಿಟಿಗಳು ಬಿಡ್ಲಿಲ್ಲ, darshan ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ರು. ಮತ್ತೆ ಆ ಒಂದು ವಿಡಿಯೋದಲ್ಲಿ ನೀವು ನೋಡಿರ್ಬಹುದು, ರಚಿತಾ ರಾಮ್ಗೆ, dhanveerಗೆ, ರಕ್ಷಿತ್ ಅವ್ರಿಗೆ ಮಾತ್ರ ಬಿಗ್ ಸ್ಪೆಷಲ್ thanks ಹೇಳಿದ್ರು. ಅವರನ್ನ ಯಾರು ಆ ಒಂದು ಕಾಪಾಡ್ಕೊಳ್ಳೋದಿಕ್ಕೆ ಒಂದು ಸಪೋರ್ಟ್, ಮಾರಲ್ ಸಪೋರ್ಟ್ ಆಗಿ ನಿಂತಿದ್ರು ಅವ್ರೆಲ್ಲಾರನ್ನು darshan ಅವ್ರು ಮರೆಯಕ್ ಚಾನ್ಸೇ ಇಲ್ಲ ಗುರು, ಅದಂತೂ ಪಕ್ಕ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಸೆಲೆಬ್ರಿಟಿಗಳಿಗೆ ಒಂದು ಕೃತಜ್ಞತೆ thanks ಹೇಳೋದಕ್ಕೆ ಒಂದು ವೇದಿಕೆ ಕೂಡ ರೆಡಿ ಮಾಡೋದಕ್ಕೆ ಇನ್ನೇನ್ ಸ್ವಲ್ಪ ದಿನದಲ್ಲೇ ಆಗತ್ತೆ, ವೇಟ್ ಮಾಡಿ. darshan ಅವರು ಸಿಕ್ಕಾಪಟ್ಟೆ ಕಾಯ್ತಾ ಇದ್ದಾರೆ ಸೆಲೆಬ್ರಿಟಿಗಳನ್ನ ಯಾವಾಗ ಮೀಟ್ ಮಾಡ್ತೀನಿ ಅಂತ. ಆ ಒಂದು ಸಂದರ್ಭದಲ್ಲೂ ಸೆಲೆಬ್ರಿಟಿಗಳು ಸೆಲೆಬ್ರಿಟಿಗಳು ಏನಿದ್ದಾರೆ darshan ಅವ್ರನ್ನ ಬಿಟ್ಟು ಕೊಡ್ಲೇ ಇಲ್ಲ, ಕೊನೆವರೆಗೂ ಬ್ಯಾಕ್ ಸಪೋರ್ಟ್ ಆಗಿ ನಿಂತಿದ್ರು. ಅದಕ್ಕೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ ಬಿಡುಗರು. ನನಗನ್ನಿಸಿಕೆ ಇಷ್ಟೆಲ್ಲ ಆಗಿದೆ, ಯಾರ್ಯಾರು ಬೆನ್ನು ಚೂರಿ ಹಾಕಿದ್ರು, ಯಾರ್ಯಾರು ಕಲ್ಲೊಡೆದ್ರು, ಅವ್ರನ್ನೆಲ್ಲ ದೂರ ಇಟ್ಟು ಇನ್ನೇನಿದೆ ಆರಾಮಾಗಿ darshan ಅವ್ರು ಇದ್ಬಿಟ್ರೆ ಸೆಲೆಬ್ರಿಟಿಗಳಿಗೆ ಅದೇ ಖುಷಿ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಯಾರ್ಯಾರು ಹಿತಶತ್ರುಗಳು, ಯಾರ್ಯಾರು darshan ಅವ್ರಿಗೆ ಕಲ್ಲೆಸೆದ್ರು, ನಿಮ್ಗೆ ಯಾರ್ಯಾರು ಅನ್ನಿಸ್ತಿದ್ದಾರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.